ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ನಾಮಾನುಗ್ರಹ.
ಶಕ್ತರ ಬ್ರಹ್ಮ ಡಾಕ್ಟರ್ ಗುರು ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ಶ್ರೀ ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡ್ಡಪಲ್ಲಕ್ಕಿ ಮೆರವಣಿಗೆ. ವಾರ್ತೆಗಳ ವಿವರ. ಕುಂಟೋಜಿ ಸಂಸ್ಥಾನ ಹಿರೇಮಠದ ಮರಿದೇವರಾಗಿದ್ದ ಶ್ರೀ ಚನ್ನವೀರ ದೇವರು ಗುರುವಾರ ಬೆಳಗ್ಗೆ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮತ್ತು ಶ್ರೀಮಠದಲ್ಲಿ ನಡೆದ ಪಟ್ಟಾಧಿಕಾರ ವಿಧಿ ವಿಧಾನಗಳ ನಂತರ ನಿಡಗುಂದಿ ರುದ್ರೇಶ್ವರ ಮಠದ ರುದ್ರಮುನಿ ಶಿವಾಚಾರ್ಯರಿಂದ ಶಟಸ್ಥಲ ಬ್ರಹ್ಮೋಪದೇಶದೊಂದಿಗೆ ಶ್ರೀ ಶಟಸ್ಥಲ ಬ್ರಹ್ಮ ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳಾಗಿ ನಾಮಾಗೃಹವನ್ನ ಪಡೆದುಕೊಂಡರು. ಸಂಜೆ ಅಡ್ಡ ಪಲ್ಲಕ್ಕಿಯಲ್ಲಿ ಕುಳಿತು ಅಗಸಿಯ ಮುಖಾಂತರ ಊರು ಪ್ರವೇಶಿಸಿ ಶ್ರೀಮಠಕ್ಕೆ ಆಗಮಿಸುವ ಮೂಲಕ ಗುರು ಚನ್ನವೀರ ಶಿವಾಚಾರ್ಯರಾಗಿ ಅಧಿಕೃತಗೊಂಡು ಶ್ರೀಮಠದ ಪೀಠಾಧಿಕಾರವನ್ನ ವಹಿಸಿಕೊಂಡರು. ಬೆಳಗ್ಗೆ ಕೇಶ ಮುಂಡಣೆಯ ನಂತರ ಶುಚಿಭೂರ್ತರಾಗಿ ಕಂಕಣಾಧಾರಣೆ, ಹರಿದ್ರಾಲೇಪನ, ಮಂಗಲ ದ್ರವಯುಕ್ತ ಮಹಾಮಸ್ತಕಾಭಿಷೇಕ, ತಿಲಕಾಧಾರಣೆ, ಮಂಗಳ ಅಕ್ಷತೆಗಳೊಂದಿಗೆ ರಂಭಾಪುರಿ ಜಗದ್ಗುರುಗಳ ಪಾದ ಕಮಲಗಳನ್ನ ತಲೆ ಮೇಲೆ ಇಟ್ಟುಕೊಂಡು ಪಟ್ಟಾಧಿಕಾರದ ವಿಧಿ ವಿಧಾನವನ್ನ ಪೂರೈಸಿದರು. ಇದಕ್ಕೂ ಮುನ್ನ ಜಗದ್ಗುರು ರೇಣುಕಾಚಾರ್ಯ ಚನ್ನಬಸವ ಶಿವಾಚಾರ್ಯ ರುದ್ರಮುನಿ ಶಿವಾಚಾರ್ಯರ ಕರ್ತು ಗದ್ದುಗೆಗಳ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಗ್ರಾಮ ದೇವತೆಗೆ ಕುಂಕುಮಾರ್ಚನೆ, ಹೋಮ ಹವನಗಳು ನಡೆದವು. ಶ್ರೀಮಠದ ಒಳಗೆ ನಡೆದ ವಿಧಿ ವಿಧಾನಗಳಲ್ಲಿ ಶಟಸ್ಥಲ ಬ್ರಹ್ಮೋಪದೇಶದೊಂದಿಗೆ ಶಂಖ, ಗಿಳಿಲು, ಭಸ್ಮ, ಪಟ್ಟಬಂಧನ, ದಂಡ, ಕಮಂಡಲ, ಪಂಚಮುದ್ರಾ ಪ್ರದಾನಿಸಿ ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನಗಳನ್ನು ರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ಶಿವಾಚಾರ್ಯ ಪರಂಪರೆಯ ಸ್ವಾಮೀಜಿಗಳಾದ ಹುಮ್ನಾಬಾದ್ನ ಜಳಕೋಟ ಕಟ್ಟಿಮನಿ ಹಿರೇಮಠದ ಶಿವಾನಂದ ಶಿವಾಚಾರ್ಯರು, ಹಿರೇಮಠದ ಪ್ರಭುಕುಮಾರ ಶಿವಾಚಾರ್ಯರು, ಯಲಬುರ್ಗಾ ಶ್ರೀಧರ ಮರಡಿ ಮಠದ ಬಸವಲಿಂಗೇಶ್ವರ ಶಿವಾಚಾರ್ಯರು, ದೇವೂರು ಹಿರೇಮಠದ ಮರುಳಾದ್ಯ ಶಿವಾಚಾರ್ಯರು, ಕಲಕೇರಿ ಹಿರೇಮಠದ ಸಿದ್ದರಾಮ ಶಿವಾಚಾರ್ಯರು ದೀಕ್ಷೆ ಗುರುಬೋಧನೆ ನೀಡಿದರು. ವಿದ್ವಾನ ಚಂದ್ರಶೇಖರ ಶಾಸ್ತ್ರಿಗಳು ಮಂತ್ರ ಘೋಷಣೆಯನ್ನ ನೆರವೇರಿಸಿದರು.
ಗೌರವ ತೋರಿದ ಸ್ವಾಮಿ ಸುಂದರನೇ ಜಯ ಜಯ.
ಶಿಕ್ಷಾ ಗುರುವೇ, ಮೋಕ್ಷ ಗುರುವೇ, ಗುರುವಿನ ಗುರುವೇ, ಪರಮ ಗುರುವೇ, ಪರಮಾರಾಧ್ಯರ, ಶ್ರೀ ಮಹಾಮಾಂತರ, ಪಾದಪದ್ಮಗಳಿಗೆ ಶರಣ ಶರಣಾರ್ಥಿ ಗುರುವೇ.
ಮೋಕ್ಷ ಗುರುವೇ, ಗುರುವಿನ ಗುರುವೇ, ಪರಮ ಗುರುವೇ, ಪರಮಾರಾಧ್ಯರ, ಶ್ರೀ ಮಹಾಮಾಂತರ, ಪಾದಪದ್ಮಗಳಿಗೆ ಶರಣು ಶರಣಾರ್ಥಿ ಗುರುವೇ.
ಚರಣ
ತೆಗೆದಿರ್ಬೇಕು.
ಚರಣಂ ಗುರುವೇ ಎನ್ನ ತಪ್ಪುಗಳನ್ನು ಮನ್ನಿಸಿ ಗುರುಪೂಜೆ, ಲಿಂಗಪೂಜೆ, ಜಂಗಮನ ಪಾದೋದಕವನ್ನು ತೆಗೆದುಕೊಳ್ಳಲಿಕ್ಕೆ ಅಪ್ಪಣೆಯನ್ನು ದಯಪಾಲಿಸಬೇಕ್ರಿ ಬುದ್ಧಿ.
ಹಾ ಹಾ ಬಿಟ್ಟು ಎತ್ತರಿಸಿ ಬಿಟ್ಟಿನ ಬಿಟ್ಟಿ ಮೈಗೆ ಹೊಡ್ಸ್ಕೊಬಿಡು. ಹಾ ಹಾ
ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ.
ಶಸ್ತ್ರ ಬ್ರಹ್ಮ ಡಾಕ್ಟರ್ ಗುರು ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕೆ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕೆ ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ ಒಂದೇ. ರೇಣುಕಂ ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.